ಕನ್ನಡಿಗರ ವಿಜಯ ಸೇನೆ ಸಂಸ್ಥಾಪಕ ಅಧ್ಯಕ್ಷರು ವಿನಯ್ ಕುಮಾರ್, ಆಮೇಲೆ ನಮ್ಮ ಸ್ನೇಹಿತರು ಕನ್ನಡದ ಬಹಳ ದೊಡ್ಡ ನಾಯಕರು ಕರವೇ ಉಪಾಧ್ಯಕ್ಷರು ಸತೀಶ್ ಗೌಡರು ಬಂದಿದ್ದಾರೆ, ಅವರಿಗೂ ಕೂಡ. ಹಾಗೆ ಜಗದೀಶ್ ಮುಳುಬಾಗಿಲ ನನ್ನ ಸ್ನೇಹಿತರು, ಅವರು ಬಂದಿದ್ದಾರೆ, ಆತ್ಮೀಯವಾದಂತಹ ಸ್ವಾಗತ. ಆಮೇಲೆ ಕರ್ನಾಟಕ ಕೈಗಾರಿಕಾ ವಾಣಿಜ್ಯೋದ್ಯಮ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ತಿಮ್ಮಯ್ಯವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತೇನೆ. ಜೊತೆಗೆ ನಮ್ಮ ವಚನ ಜ್ಯೋತಿ ಬಳಗದ ಅಧ್ಯಕ್ಷರು ಮತ್ತೆ ಶ್ರೀ ಸಾಮಾನ್ಯರ ಕೂಟದ ಪದಾಧಿಕಾರಿಗಳು ಮತ್ತು ನನ್ನ ಅನುಗಾಲದ ಮಾರ್ಗದರ್ಶಿಗಳಾದಂತಹ ಪಿನಾಕ್ ಪಾಣಿ ಸರ್ ಬಂದಿದ್ದಾರೆ, ಆತ್ಮೀಯವಾದಂತಹ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಈಗ ನಾವು ರವಿ ಕೃಷ್ಣಾರೆಡ್ಡಿ ಸರ್ ಅವರ ಮಾತುಗಳಿಗೆ ಕಿವಿಯಾಗೋಣ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹರಿಕಾರರು, ಭ್ರಷ್ಟಾಚಾರ ನಿರ್ಮೂಲನಾ ವೇದಿಕೆಯ ಮಾತುಗಳು, ಅವರ ಮಾತುಗಳು ಈ ವೇದಿಕೆಗೆ ಒಂದು ಗಾಂಭೀರ್ಯವನ್ನು ತಂದುಕೊಡ್ತವೆ ಅಂತ ಭಾವಿಸಿದ್ದೇನೆ. ಜೊತೆಗೆ ಒಬ್ಬ ರಾಜ್ಯ ನಾಯಕರು, ವಿರೋಧ ಪಕ್ಷದ ನಾಯಕರು ಇವತ್ತು ನಮ್ಮನ್ನ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಮ್ಮನ್ನು ಕೂಡ್ಕೋತಾ ಇದ್ದಾರೆ. ಸೊ ದಯವಿಟ್ಟು ನೀವು ಹೋರಾಟವನ್ನು ಯಶಸ್ವಿಗೊಳಿಸೇ ಹೋಗೋಣ. ನೀವೇ ಅಲ್ಲಿ ಶಿಸ್ತಿನಿಂದ ವರ್ತಿಸಬೇಕು. ಅರ್ಥವಾಗ್ತಿದೆಯಾ? Yes, thank you. ಯಾರು ಅಲ್ಲಿ ಮೈಕ್ ಹತ್ರ ಹೋಗ್ಬೇಡಿ ಪ್ಲೀಸ್. ಎಲ್ರಿಗೂ ಕೂಡ ಧನ್ಯವಾದಗಳು. ಈಗ ರವಿ ಕೃಷ್ಣಾರೆಡ್ಡಿ ಸರ್ ಅವರ ಮಾತುಗಳಿಗೆ ಕಿವಿಯಾಗೋಣ.
ಆತ್ಮೀಯ ಕನ್ನಡಿಗ ಬಂಧುಗಳೇ ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳೇ, ಇಲ್ಲಿರುವಂತಹ ಅರ್ಧಕ್ಕಿಂತ ಹೆಚ್ಚು ಜನ ಇದ್ದೆ. ನಾನು ಮೊಟ್ಟ ಮೊದಲು ಅಭಿಮಾನಿಸಿದಂತಹ ನಟ ವಿಷ್ಣುವರ್ಧನ್. ಆಗಿನ್ನು 4ನೇ ಕ್ಲಾಸು 5ನೇ ಕ್ಲಾಸಲ್ಲಿ ಇಲ್ಲೇ ಬೆಂಗಳೂರು ಪಕ್ಕದ ಒಂದು ಹಳ್ಳಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಿದ್ದಾಗ ಅದೇಗೋಗೋ ನಮಗೆ ಒಂದು ಸಣ್ಣ ಅದೇನು 2.5 ಇಂಚು ಬೈ 4 ಇಂಚಿಂದು ಒಂದು ಸಣ್ಣ ಸಣ್ಣ ಫೋಟೋಗಳು ಬರೋವು. ಆ ಫೋಟೋಗಳನ್ನ ತಗೊಂಡು, ಆಗಿನ್ನು ಎಲೆಕ್ಟ್ರಿಕ್ ಐರನ್ ಬಾಕ್ಸ್ಗಳು ಇರ್ಲಿಲ್ಲ, ಇದ್ರಲ್ಲಿ ಹಾಕುವಂತ ಐರನ್ ಬಾಕ್ಸ್ಗಳು, ಅದನ್ನ ತಗೊಂಡು ಬಿಳಿ ಶರ್ಟ್ಗೆ ಆ ಫೋಟೋವನ್ನ ಒಳಗಡೆಯಿಂದ ಇಟ್ಟು ಆಚೆಯಿಂದ ಐರನ್ ಮಾಡಿ ಅದು ವಿಷ್ಣುವರ್ಧನ್ ಫೋಟೋ ಹಾಕೊಂಡಿದ್ದಂತಹ ಒಂದು ಇತಿಹಾಸ ನನ್ನದನ್ನು. ಒಂದು ಕಾಲದಲ್ಲಿ, ಆ ಕಾಲದಲ್ಲಿ ಆಂಗ್ರಿ ಯಂಗ್ ಮ್ಯಾನ್ ಅಂದ್ರೆ, ರೆಬೆಲ್ ಸ್ಟಾರ್ ಅಂದ್ರೆ ಅದು ಕನ್ನಡಿಗರಿಗೆ ವಿಷ್ಣುವರ್ಧನ್ನೇ. ಬಹಳ ದೊಡ್ಡ ನಟ, ಸುಂದರವಾದ ನಟ, ಬಹಳ ದೊಡ್ಡ ನಟ. ಕನ್ನಡದ ಸಾಂಸ್ಕೃತಿಕ ಚರಿತ್ರೆಗೆ ಒಂದು ದೊಡ್ಡ ಆಯಾಮವನ್ನು ಕೊಟ್ಟಂತಹ ನಟ. ಅವರ ಮೊದಲ ಸಿನಿಮಾ ನಾಯಕ ನಟನಾಗಿ ನಾಗರಹಾವು, ಅತ್ಯಂತ ಹೆಸರುವಾಸಿಯಾದಂತಹ ಕನ್ನಡದ ಖ್ಯಾತ ಕಾದಂಬರಿಕಾರರಾದಂತಹ ತರಾಸು ಅವರ ಕಾದಂಬರಿ ಆಧಾರಿತ ಸಿನಿಮಾ.
ಅದೇ ರೀತಿಯಲ್ಲಿ ಭೂತಯ್ಯನ ಮಗ ಅಯ್ಯು, ಅದನ್ನು ಸಹ ಸ್ವಾತಂತ್ರ್ಯ ಹೋರಾಟಗಾರ ಗೋರೂರು ರಾಮಸ್ವಾಮಿ ಅಯ್ಯಂಗಾರರ ಕಥೆ ಆಧಾರಿತ ಸಿನಿಮಾ. ಇವಕ್ಕೆಲ್ಲವೂ ಅದರದೇ ಆದಂತಹ ಒಂದು ದೊಡ್ಡ ಸಾಂಸ್ಕೃತಿಕ ಆಯಾಮ ಮತ್ತು ಹಿನ್ನೆಲೆ ಇದೆ. ಅದೇ ರೀತಿಯಲ್ಲಿ ಸಿನಿಮಾ ನಟರು, ವಿಶೇಷವಾಗಿ ವಿಷ್ಣುವರ್ಧನ್ ರಂತಹ ನಟರು ನಡೆಸ್ತಾ ಇದ್ದಂತಹ ಸಿನಿಮಾಗಳ ಕಾರಣಕ್ಕಾಗಿ ಆವತ್ತಿನ ಕಾಲಕ್ಕೆ ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಸಿಗ್ತಾ ಇತ್ತು. ಇವೆಲ್ಲ ಆರ್ಥಿಕ ಮತ್ತು ಸಾಂಸ್ಕೃತಿಕ ಆಯಾಮಗಳಿರುವಂತಹ ರಂಗ ಸಿನಿಮಾ ರಂಗ. ಆದ್ರೆ ದುರದೃಷ್ಟವಶಾತ್ ಇವತ್ತು ಅದು ಬೇರೆ ಬೇರೆ ರೀತಿಯಲ್ಲಿ ವಕ್ರವಾಗಿ ಹೋಗ್ಬಿಟ್ಟಿದೆ. ದುರದೃಷ್ಟದ ವಿಚಾರ. ಇವತ್ತು ಏನು ಅಭಿಮಾನಿಗಳು, ಕನ್ನಡಿಗರು ಇಲ್ಲಿ ಸೇರಿದ್ದೀರಾ, ನೀವು ಕೇಳ್ತಾ ಇರುವಂತಹ ವಿಚಾರವೇ ದುರದೃಷ್ಟದ ವಿಚಾರ. ಮುಂದಿನ ವರ್ಷ ಈ ತರಹದ ಕಾರ್ಯಕ್ರಮ ಆಗಬಾರದು ಅನ್ನುವಂಥದ್ದು ನನ್ನ ಆಸೆ. ಅವರು ವೀರಕಪುತ್ರ ಶ್ರೀನಿವಾಸ್ ಹೇಳಿದ್ದಾರೆ 14 ವರ್ಷ ವನವಾಸ ಅಂತ. ವನವಾಸ ಮುಗಿಬೇಕು. ಇದು ಕೇವಲ ವಿಷ್ಣುವರ್ಧನ್ ಪುಣ್ಯಭೂಮಿ ಅಥವಾ ಅವರ ಅಂತ್ಯ ಸಂಸ್ಕಾರ ಆಗಿರುವಂತಹ ವಿಚಾರ, ಜಾಗದ ವಿಚಾರ ಅಲ್ಲ. ಹಲವಾರು ಆಯಾಮಗಳಿದೆ, ವಿಚಾರಗಳಿದೆ. ಆವತ್ತು ಅಂತ್ಯ ಸಂಸ್ಕಾರ ಮಾಡುವಂತ ಸಂದರ್ಭದಲ್ಲೇ ಸರ್ಕಾರಕ್ಕೆ ಗೊತ್ತಿತ್ತು, ಇದು ಸರ್ಕಾರ ಯಾವಾಗ ಬೇಕಾದ್ರೂ ಇದನ್ನ ಪಡಿಬಹುದು ಮತ್ತು ಇಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡೋದಕ್ಕೆ ಯಾವುದೇ ತರಹದ ಸಮಸ್ಯೆ ಇಲ್ಲ ಅಂತ ಆವತ್ತಿನ ಸರ್ಕಾರಕ್ಕೆ ಗೊತ್ತಿತ್ತು. ಇಲ್ಲೊಂದು ಕ್ಷಮೆ ಕೇಳ್ತೀನಿ ನಿಮ್ಮನ್ನ. ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಬಹಳ ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡ್ತಾ ಬರ್ತಾ ಇದೀವಿ. ನಮ್ಮ ಹೋರಾಟಗಳನ್ನ ನೋಡಿದಂತ ಜನ, ಸಾರ್ ನೀವು ವಿಷ್ಣು ಸೇನೆ ಸಿನಿಮಾದಲ್ಲಿ ಹೇಗಿದೆಯೋ ಆ ರೀತಿ ಹೋರಾಟ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಯಾವ್ಯಾವ್ದೋ ಕಾರಣಗಳಿಂದ ನನಗೆ ಇಲ್ಲಿ ತನಕ ವಿಷ್ಣು ಸೇನೆ ಸಿನಿಮಾ ನೋಡೋದಕ್ಕಾಗಿಲ್ಲ. ಆದ್ರೆ ಬಹಳ ಬೇಗ ನಿನ್ನೆ ಎಲ್ಲ ನೋಡ್ತಾ ಇದ್ದೆ, ಯಾವಾಗ್ಲಾರು ನೋಡ್ಬೇಕು ಅಂತೇಳಿ ಯೂಟ್ಯೂಬ್ ಅಲ್ಲಿ ಇದೆ, ನೋಡ್ತೀನಿ. ಭ್ರಷ್ಟಾಚಾರದ ವಿರುದ್ಧ ಬಹಳ ದೊಡ್ಡ ಬೇರೆ ತರಹದ ಹೋರಾಟ ವಿಷ್ಣು ಸೇನೆದಲ್ಲಿ ಮಾಡಿದ್ದಾರೆ ಅಂತ ಬಹಳ ಜನ ನಮ್ಗೆ ಹೇಳಿದ್ದಾರೆ. ಹಾಗಾಗಿ ಆ ಭ್ರಷ್ಟಾಚಾರದ ವಿಚಾರವಾದ ಇಟ್ಕೊಂಡು ಹೇಳೋದಾದ್ರೆ, ಇವತ್ತು ನಾವು ನಮ್ಮ ಸಮಾಜವನ್ನ ಒಂದು ಒಳ್ಳೆಯ ದಿಕ್ಕಿನಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ನೈತಿಕವಾಗಿ ಎಲ್ಲವನ್ನೂ ಒಳ್ಳೆಯ ದಿಕ್ಕಿನಲ್ಲಿ ನಡೆಸೋದಿಕ್ಕೆ ಅಂತ ರಾಜಕೀಯ ನಾಯಕರನ್ನ ಸೃಷ್ಟಿಸ್ತಾ ಇದ್ದೀವಿ. ರಾಜಕೀಯ ನಾಯಕರುಗಳೇ ನಮ್ಮನ್ನ ಬಹುತೇಕವಾಗಿ ಒಳ್ಳೆಯ ದಿಕ್ಕಿನಲ್ಲಿ ನಡೆಸಬೇಕಾಗಿರೋದು. ಆದ್ರೆ ಕಳ್ಳರಿಗೆ, ಖದೀಮರಿಗೆ, ರಿಯಲ್ ಎಸ್ಟೇಟ್ ನವ್ರಿಗೆಲ್ಲ, ರಿಯಲ್ ಎಸ್ಟೇಟ್ ಅದು ಅಕ್ರಮ ಮಾಡುವಂತ ರಿಯಲ್ ಎಸ್ಟೇಟ್ ನವ್ರಿಗೆಲ್ಲ ನಾವು MLA minister ಮಾಡಿದ್ರೆ ವಿಷ್ಣುವರ್ಧನ್ ಪುಣ್ಯಭೂಮಿ ಸಿಗುತ್ತೇನ್ರಪ್ಪ? ಅದು ಸರ್ಕಾರದ ಆಸ್ತಿ. ಸರ್ಕಾರ ಒಂದು ರೀತಿಯಲ್ಲಿ ನೀವು ಸದ್ಬಳಕೆ ಮಾಡಿ ಅಂತ ಬಾಲಣ್ಣ ಬಾಲಕೃಷ್ಣ ಅವರು ಬಹಳ ದೊಡ್ಡ ಕನಸುಗಾರ. ಆವತ್ತಿನ ಸಂದರ್ಭದಲ್ಲಿ ಒಂದು ದೊಡ್ಡ ಸ್ಟುಡಿಯೋ ಮಾಡಬೇಕು ಅಂತ ಕನಸಿಟ್ಕೊಂಡಂತಹ ಬಹಳ ದೊಡ್ಡ ಕನಸುಗಾರ, ಮಹತ್ವಾಕಾಂಕ್ಷಿ ಬಾಲಕೃಷ್ಣ ಅವರು. ಅವರಿಗೆ ಸರ್ಕಾರ ಇವ್ರು ಮುಂದೆ ಬಂದಿದ್ದಾರೆ, ಒಂದು ಸ್ಟುಡಿಯೋ ಆಗ್ಲಿ ಬೆಂಗಳೂರಿನಲ್ಲಿ ಅಂತ ಹೇಳಿ 20 ಎಕರೆ ಜಮೀನ್ ಕೊಟ್ಟಿದ್ದು. ಅವರ ಸ್ವಂತಕ್ಕಲ್ಲ, ಅವರ ಮಕ್ಕಳು ಮೊಮ್ಮಕ್ಕಳು ತಿನ್ನೋದಿಕ್ಕಲ್ಲ, ಕನ್ನಡ ಚಿತ್ರರಂಗ ಬೆಳೀಲಿ, ಇಲ್ಲಿಯೇ ಕನ್ನಡ ಉದ್ಯಮ, ಚಿತ್ರೋದ್ಯಮ ಬೆಳೀಲಿ ಅಂತ ಕೊಟ್ಟಿದ್ದು. ಅದನ್ನ ಅವರು ಪಾಪ ಬಹಳ ಕಷ್ಟಪಟ್ಟು ನಡೆಸಿದ್ರು ಬಾಲಕೃಷ್ಣ ಅವರು, ಅವ್ರದ್ದು ಒಂದು ಹೋರಾಟದ ಗಾಥೆ. ಆದ್ರೆ ವಿಷ್ಣುವರ್ಧನ್ ಅವರ ಅಂತ್ಯ ಸಂಸ್ಕಾರ ಆದಂತ ಸಂದರ್ಭದಲ್ಲಿ ಇಲ್ಲಿ ಜಾಗ ಕೊಟ್ರೆ ಇದನ್ನ ನಾವು ಕಬಳಿಸೋದಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನನಗನ್ನಿಸ್ದಾಗೆ ಬಾಲಕೃಷ್ಣ ಮನೆಯವರು ಅಷ್ಟೇನು ಕಿಡಿಗೇಡಿಗಳು, ಕೇಡಿಗಳು, ಕದೀಮ್ರು ಅಲ್ಲ ನನಗನ್ನಿಸ್ದಾಗೆ. ಆದ್ರೆ ಅವರಿಗೆ ಅವರನ್ನ ಕಳ್ಳದಾರಿ ಹಿಡಿಸಿದಂತ ಯಾರೋ ಕದೀಮ್ರು ಅಲ್ಲಿ 10 ಎಕರೆ ಈಗಾಗಲೇ ಹೊಡೆದು ಬಿಟ್ಟಿದ್ದಾರೆ. ಸರ್ಕಾರದ ನಮ್ಮ ನಿಮ್ಮೆಲ್ಲರ ಆಸ್ತಿಯನ್ನ ಇವತ್ತು ಅರಣ್ಯ ಭೂಮಿ 20 ಎಕರೆ ಅರಣ್ಯ ಭೂಮಿ ಇದ್ದದನ್ನ ಡಿನೋಟಿಫೈ ಮಾಡಿ ಬಾಲಕೃಷ್ಣ ಅವರಿಗೆ ಸ್ಟುಡಿಯೋ ಕೊಟ್ಟಿದ್ದು. ಯಾವುದಾದ್ರೂ ಒಂದು ಉದ್ದೇಶಕ್ಕೆ ವೇದಿಕೆ ಮೇಲೆ ಹಲವಾರು ಗಣ್ಯರಿದ್ದಾರೆ, ಸರ್ಕಾರದಲ್ಲಿ ಸೇವೆ ಸಲ್ಲಿಸಿದಂತವರಿದ್ದಾರೆ. ಕಾನೂನುಗಳನ್ನ ಒಂದಷ್ಟು ನಾವು ಅರ್ಥಕೊಳ್ಬೇಕು. ಯಾವುದಾದ್ರೂ ಒಂದು ಜಾಗವನ್ನ ಸರ್ಕಾರ ಡಿನೋಟಿಫೈ ಮಾಡಿ ಇನ್ನೊಂದು ಒಂದಕ್ಕೆ ಕೊಟ್ಟಿದೆ ಅಂದ್ರೆ ಮತ್ತೆ ಅದನ್ನ ಇನ್ನೊಂದು ಉದ್ದೇಶಕ್ಕೆ ಬಳಸಬೇಕು ಅಂದ್ರೆ, ಮತ್ತೆ ಅದನ್ನ ಇನ್ನೊಂದು ಉದ್ದೇಶಕ್ಕೆ ಬಳಸಬೇಕು ಅಂದ್ರೆ ಸರ್ಕಾರದ ಬಹಳ ದೊಡ್ಡ ಮಟ್ಟದ ಆದೇಶಗಳಾಗಬೇಕು, ಡಿನೋಟಿಫಿಕೇಶನ್ ರದ್ದಾಗಬೇಕು, ಇವೆಲ್ಲ ಇದೆ, ಬಹಳ ದೊಡ್ಡ ಪ್ರೊಸೀಜರ್ ಇದೆ. ಆದ್ರೆ ಸುಳ್ಳು ದಾಖಲೆ ಪತ್ರಗಳನ್ನ ಸೃಷ್ಟಿ ಮಾಡಿ ದೊಡ್ಡ ದೊಡ್ಡ ಆಗ್ಲೇ ಹೇಳಿದಾಗೆ ನಮ್ಮ ಭ್ರಷ್ಟ ಕದೀಮ ರಿಯಲ್ ಎಸ್ಟೇಟ್ ನಡೆಸುವಂತಹ ಜನರೇ ಅಧಿಕಾರದಲ್ಲಿದ್ದಾಗ ಏನ್ ಬೇಕಾದ್ರೂ ಮಾಡ್ತಾರೆ. ಈಗಾಗಲೇ 10 ಎಕರೆ ಜಮೀನನ್ನ ಮೋಸದಿಂದ ಹೊಡೆದಿದ್ದಾರೆ. ಕೇಳ್ತಿರೋದೇ ಇದು ನಮ್ಮ ತಾಲೂಕಿನವರೇ ಆಗಿರುವಂತಹ ಮಂಜುನಾಥ್ ದೇವ ಹೇಳ್ತಾರೆ, 10 ಗುಂಟೆ, 10 ಗುಂಟೆ ಅಲ್ಲ, 2 ಎಕರೆ ಬೇಕು ಮಿನಿಮಮ್ ಅಲ್ಲಿ. ಅಲ್ಲಿ ಬಂದಂತ ಜನ ಮುಂದಿನ ದಿನಗಳಲ್ಲಿ ಈಗಲೇ ಅಲ್ಲಿ ಬಿಡೋದಿಲ್ಲ ಅಂತ ಹೇಳ್ತಾರೆ. ನೂರಾರು ಜನ, ಸಾವಿರಾರು ಜನ ಪ್ರತಿ ದಿವಸ ಹೋಗಿ ವಿಷ್ಣುವರ್ಧನ್ ಅವರ ಸಮಾಧಿ ಹತ್ರ ಅಲ್ಲಿ ಹಾರ ಹಾಕಿ, ಪೂಜೆ ಹಾಕಿ, ಕೈ ಮುಗಿದು ಒಂದ್ 10 ನಿಮಿಷ 15 ನಿಮಿಷ ಅಲ್ಲಿ ಕುಳಿತು ಧ್ಯಾನ ಮಾಡಿ ಬರ್ತಿದ್ದಾರೆ. ಇವತ್ತು ಆಚೆ ಮಾಡ್ತಾರೋ ಅಲ್ಲಿ ಮಾಡ್ತಾರೋ, ಆದ್ರೆ ಮಾಡ್ತಿದ್ದಾರೆ. ಅಲ್ಲಿ ನಿಜವಾದ ಜಾಗವನ್ನ ವಿಷ್ಣುವರ್ಧನ್ ಅವರ ಸಮಾಧಿ ಅಥವಾ ಪುಣ್ಯಭೂಮಿ ಅಂತ ಹೇಳಿ ನಿಲ್ತಿದ್ರೆ ಅದಕ್ಕೆ ಬಿಡುಗಡೆ ಮಾಡಿದ್ರಾಯ್ತು. ಇಲ್ಲಿ ತುಂಬಾ ತುಂಬಾ ಮಟ್ಟದಲ್ಲಿ ಅನ್ಯಾಯ ಆಗಿರೋದು ರಾಜ್ಯದ ಜನತೆಗೆ, ಕೇವಲ ವಿಷ್ಣುವರ್ಧನ್ ಅಭಿಮಾನಿಗಳಿಗಲ್ಲ. ಬೇರೆ ಬೇರೆ ಸಂದರ್ಭಗಳಲ್ಲಿ ವಿಷ್ಣುವರ್ಧನ್ ಅವರ ಸಿನಿಮಾಗಳನ್ನ ನೋಡಿ, ನನಗೂ ಗೊತ್ತಿಲ್ಲ, ನನ್ನ ತಾಯಿ ಜೊತೆ ನಾನು ನಡ್ಕೊಂಡು ಹೋಗಿ ಒಂದು ಟೆಂಟ್ ಅಲ್ಲಿ ದೇವ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ದೇವ ಸಿನಿಮಾದಲ್ಲಿ ಅದೊಂದು ಅಣ್ಣ ತಮ್ಮಂದರ ಬಾಂಧವ್ಯ. ನಮ್ಮ ಈಗಿದೆ ಬಿಡಿ, ಹೊಡಿ ಬಡಿ, ಹೊಡಿ ಮಗ ಹೊಡಿ ಮಗ ಹೊಡಿ ಮಗ, ಬಿಡಬೇಡ ಅವನ್ನ ಅಷ್ಟೇ. ಅವು ಹಿಂದಿನ ಸಿನಿಮಾಗಳು, ಅಣ್ಣ ಅವ್ರ ಸಿನಿಮಾಗಳು, ವಿಷ್ಣುವರ್ಧನ್ ಅವರ ಸಿನಿಮಾಗಳು ನಮಗೆ ನೀತಿ ಪಾಠಗಳನ್ನ ಹೇಳ್ತಾ ಇದ್ವು. ಪ್ರತಿ ಸಿನಿಮಾ ಕೊನೆಯಲ್ಲಿ ನಾವ್ ಎದ್ದು ಬರುವಾಗ 30 ವರ್ಷಗಳ ಹಿಂದೆ ಸಿನಿಮಾ ನೋಡ್ತಿದ್ದಂತ ಚಿಕ್ಕ ಮಕ್ಕಳು, ದೊಡ್ಡವರು ಈ ಸಿನಿಮಾದಲ್ಲಿ ಏನು ನೀತಿ ಪಾಠ ಇದೆ ಅಂತ ನೋಡ್ತಾ ಇದ್ರು. ಇವತ್ತು ನೀತಿ ಪಾಠ ಹೇಳ್ತಿದ್ಯಾ? ಮಾಡಬಾರ್ದು ಅಲ್ಕಾ ಕೆಲಸ ಮಾಡು, ಚೆನ್ನಾಗಿರು. ಏನು ಒಬ್ಬೊಬ್ಬನೇ ನೂರಾರು ಸಾವಿರಾರು ಜನ ನೋಡ್ದಾಕ್ಬಿಡ್ತಾನೆ. ನಮಗೆ ಮಿಲಿಟರಿನೇ ಬೇಕಾಗಿಲ್ಲ ಭಾರತ ದೇಶಕ್ಕೆ. ಈ ಸಿನಿಮಾ ಹೀರೋಗಳು, ಇವತ್ತಿರೋ ಹೀರೋಗಳನ್ನ ನಾವು ಜನರಲ್ ಮಾಡ್ಬಿಟ್ಟು ಒಬ್ಬರಿಗೆ ಬಿಟ್ಬಿಡ್ಬೋದು. ಮಿಲಿಟರಿ, ಪೊಲೀಸ್ ಏನು ಬೇಕಾಗಿಲ್ಲ, ಯಾಕಂದ್ರೆ ಕಣ್ಣಲ್ಲೇ ಸುಟ್ಟಾಕ್ಬಿಡ್ತಾರಪ್ಪ ಇವತ್ತಿರೋರಂತೂ.
ಹಿಂದೆ ನೀತಿ ಪಾಠಗಳು ಇರ್ತಿತ್ತು ಒಂದು ಸಿನಿಮಾದಲ್ಲಿ, ಅಣ್ಣ ತಮ್ಮಂದಿರ ಬಾಂಧವ್ಯ, ಅಕ್ಕ ತಮ್ಮ, ತಮ್ಮ ಅಣ್ಣ ತಂಗಿ, ಅಪ್ಪ ಮಗ, ಎಂತೆಂತ ಬಾಂಧವ್ಯಗಳನ್ನ ಪಾಠ ಅವ್ರು ಹೇಳ್ತಾ ಇದ್ದು. ಅದಕ್ಕೇನೆ ಒಂದು ಸಾಂಸ್ಕೃತಿಕ ಲೋಕ ಅನ್ನುವಂಥದ್ದು ಸಿನಿಮಾನ ಅದಕ್ಕೇನೆ ಅವು ಅದರ ಮೂಲಕ ಒಂದು ಸಂಸ್ಕೃತಿಯನ್ನ ಕಟ್ಟಿಕೊಡ್ತಾವೆ ಅಂತ. ಹಾಗಾಗಿ ಅಂತಹ ಒಂದು ಸಂಸ್ಕೃತಿಯನ್ನ ಕನ್ನಡದಲ್ಲಿ ನಮ್ಮ ಹಿಂದಿನ ಪರಂಪರೆಯ ಸಿನಿಮಾ ನಟರು, ನಿರ್ದೇಶಕರು ಕಟ್ಟಿಕೊಟ್ರು. ಹಾಗಾಗಿ ಅದರ ನೆನಪಿನಲ್ಲಿ ನಾವಿವತ್ತು ಸ್ಮಾರಕಗಳನ್ನ ನಿರ್ಮಾಣ ಮಾಡಬೇಕಾಗಿದೆ. ದಯವಿಟ್ಟು ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತೀನಿ, ನಿಮಗೆ ಚಿಟಿಕೆ ಹೊಡೆಯುವಷ್ಟು ಕೆಲಸ. ನೀವು ಇಲ್ಲಿ ಬೇರೆ ಬೇರೆ ಪಕ್ಷದವರು ಇದ್ದೀರಾ, ಬೇರೆ ಬೇರೆ ಸಂಘಟನೆಗಳು ಸೇರಿದವರು ಇದ್ದೀರಾ, ಆದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಲಿ, ಸರ್ಕಾರ ಮನಸ್ಸು ಮಾಡಿದ್ರೆ ಅದಕ್ಕೆ ಚಿಟಿಕೆ ಹೊಡೆಯುವಷ್ಟು ಕೆಲಸ ಅಷ್ಟೇ ಇದು. ಯಾವುದೇ ಈಗ ಹಾರ್ನಳ್ಳಿ ಹೊರಟ್ರ ಅವರು AG ಆಗಿದ್ರು ಅನ್ಸುತ್ತೆ ಅಲ್ವಾ ಸರ್? ಅಡ್ವೊಕೇಟ್ ಜನರಲ್ ಆಗಿದ್ರು. ಸರ್ಕಾರ ಯಾವುದೇ ಒಂದು ಕೇಸು ಕೋರ್ಟ್ ಅಲ್ಲಿ ಇದ್ದಾಗ, ಹೈಕೋರ್ಟ್ ಅಲ್ಲಿ ಇದೆ ಅಂದಾಗ ಅಡ್ವೊಕೇಟ್ ಜನರಲ್ ಹೋಗಲ್ಲಿ ನಿಂತ್ಕೊಂಡ್ರೆ ಸಾಕು, ಅಲ್ಲಿ ನಮ್ಮ ಹೈಕೋರ್ಟ್ ನ ಚೀಫ್ ಜಸ್ಟಿಸ್ ಕೂಡ ಇದು ಬಹಳ ಗಂಭೀರವಾದ ವಿಚಾರ ಅಂತ ಹೇಳಿ ಗಮನಿಸ್ತಾರೆ. ಆದ್ರೆ ಇವ್ರು ಇಂಥ ವಿಚಾರಗಳಿಗೆ ಕಳಿಸೋದು ಕಾಂಜಿ ಪಿಂಜಿ ಲಾಯರ್ಗಳನ್ನ, ಸರ್ಕಾರದಲ್ಲಿರೋ ಕಾಂಜಿ ಪಿಂಜಿ ಲಾಯರ್ಗಳನ್ನ. ಅವರು ಜಡ್ಜ್ಗೂ ಗೊತ್ತಿರೋದಿಲ್ಲ, ಯಾರಿಗೂ ಗೊತ್ತಿರೋದಿಲ್ಲ. ಈಗ ಸರ್ಕಾರ ಯಾವುದೋ ಒಂದು ಆದೇಶ ಮಾಡುತ್ತೆ ಅಂತ ಅದರ ವಿರುದ್ಧವಾಗಿ ಬಾಲಕೃಷ್ಣ ಅವ್ರ ಫ್ಯಾಮಿಲಿನೋ ಯಾರೋ ಕೋರ್ಟ್ಗೆ ಹೋಗ್ತಾರೆ. ನಮ್ಮ ಕರ್ನಾಟಕದ ಅಡ್ವೊಕೇಟ್ ಜನರಲ್ ಕೋರ್ಟ್ ಅಲ್ಲಿ, ಆ ಹೈಕೋರ್ಟ್ ಅಲ್ಲಿ ಆ ಪ್ರಕರಣ ವಿಚಾರಣೆಗೆ ಬಂದಾಗ ಅಡ್ವೊಕೇಟ್ ಜನರಲ್ ಹೋಗಿ ಸರ್ಕಾರ ಯಾವ ಹೈಕೋರ್ಟ್ ಸ್ಟೇ ಕೊಡೋದಿಲ್ಲ ಮತ್ತು ಅದನ್ನ ಕ್ಯಾನ್ಸಲ್ ಮಾಡೋದಿಲ್ಲ. ಅದನ್ನ ಯಾವ ಪಕ್ಷಗಳ ಪ್ರಾಮಾಣಿಕತೆಯಿಂದ ವಿಷ್ಣುವರ್ಧನ್ ಅವರ ಸಮಾಧಿ ಆಗಿರುವಂತಹ ಸ್ಥಳದಲ್ಲಿ 2 ಎಕರೆ, ಕೇವಲ 2 ಎಕರೆ ಜಾಗ ಕೊಡೋದಕ್ಕೆ ಮನಸ್ಸು ಮಾಡಿಲ್ಲ. ಅಲ್ಲಿ ಬಂದು ಒಂದು ಯಾವುದೋ ಒಂದು ಆತ್ಮತೃಪ್ತಿ, ವಿಷ್ಣುವರ್ಧನ್ರ ಯಾವುದೋ ಸಿನಿಮಾವನ್ನ ನೋಡಿ ಅದರಿಂದ ಪ್ರೇರೇಪಿತರಾಗಿ ಜೀವನದಲ್ಲಿ ಒಂದಷ್ಟು ಸದಾಭಿಪ್ರಾಯವನ್ನ, ಸದ್ಗುಣಗಳನ್ನ ಕಲ್ತಿರುವಂತ ಜನ ಅಲ್ಲಿಗೆ ಬರ್ತಾರೆ, ಕೈ ಮುಗಿತಾರೆ. ಹಾಗಾಗಿ ಅಂತ ಒಂದು ಅವಕಾಶವನ್ನ ಮಾಡಿಕೊಡುವಂತದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ಅದೇನೋ ನಾವು ಕಾಂಪ್ಲೆಕ್ಸ್ ಕಟ್ಟಿ ಅಂತ ಕೇಳ್ತಾ ಇಲ್ಲ, ಇನ್ನೇನೋ ಮಾಡಿ ಅಂತ ಕೇಳ್ತಾ ಇಲ್ಲ. ಅಲ್ಲೇನ್ ಜಾಗ ಇದೆ ಅದನ್ನ ಅಷ್ಟು ಬಿಡಿಸ್ಕೊಡಿ. ಸರ್ಕಾರಕ್ಕೆ ಯಾವ ಸಮಸ್ಯೆನೂ ಇಲ್ಲ, ಅದಕ್ಕಿರುವಂತದ್ದು ಚಿತ್ತಶುದ್ಧಿಯ ಕೊರತೆ ಅಷ್ಟೇ. ಅವ್ರಿಗೆ ಬೇಕಾಗಿದ್ದನ್ನ ಅದು ಯಾರ್ಯಾರೋ ಮೊನ್ನೆ ಇತ್ತೀಚೆಗೆ ಒಂದು ಪ್ರಕರಣ ಆಯ್ತು, ಒಂದು ಗಂಟೆಗೆ 10 ಲಕ್ಷ 20 ಲಕ್ಷ ಅವರ ಫೀಸು. ಇಂತಹ ಪ್ರಕರಣದಲ್ಲಿ ಸರ್ಕಾರ ಮನಸ್ಸು ಮಾಡಿದ್ರೆ ಸರ್ಕಾರಕ್ಕೆ ಏನು ಸಮಸ್ಯೆ ಇಲ್ಲ. ಹಾಗಾಗಿ ಸರ್ಕಾರ ಕೋರ್ಟಿಂದೋ ಇನ್ನೊಂದೋ ಯಾವ್ದಾವ್ದೋ ತರಳೆ ವಿಚಾರಗಳನ್ನ, ಶುದ್ಧ ತರಳೆಗಳು, ಅಯೋಗ್ಯರು, ಇಂತಹ ವಿಚಾರಗಳನ್ನ ಬಿಟ್ಟು 14 ವರ್ಷದ ವನವಾಸ ಏನಿದೆ, ಸೀತಾ ಮಾತೆಗೆ ರಾಮನಿಗೆ ಇದ್ದಂತ ವನವಾಸ, ಆ 14 ವರ್ಷಗಳ ವನವಾಸ ವಿಷ್ಣುವರ್ಧನರ ಪುಣ್ಯಭೂಮಿಗೆ ಅದು ಮುಗಿಯಲಿ, ಅದು ವಿಮೋಚನೆಗೊಳ್ಳಲಿ, ಅದು ಜನರ ಆಸ್ತಿ, ಜನರ ಸ್ಥಳ, ಅದು ಜನರಿಗೆ ದಕ್ಕಲಿ ಅಂತ ಕೇಳ್ಕೊಳ್ತಾ, ಹಾಗೇನೆ ವೀರಪುತ್ರ ಶ್ರೀನಿವಾಸು, ನಾನು ಕಂಡಂತಹ ವಿಷ್ಣುವರ್ಧನ್ ಅಭಿಮಾನಿಗಳಲ್ಲಿ ಅತ್ಯಂತ ಅತ್ಯುಗ್ರ ಅಭಿಮಾನಿ, ಅಷ್ಟೇ ಪ್ರಾಮಾಣಿಕವಾಗಿ ಅದ್ರ ಬಗ್ಗೆ ವಿಚಾರದ ಬಗ್ಗೆ, ವಿಷಯದ ಬಗ್ಗೆ, ವಿಷ್ಣುವರ್ಧನರ ಬಗ್ಗೆ ಆರಾಧಿಸುವಂತ ಅಭಿಮಾನಿ. ಅದೇ ರೀತಿಯಲ್ಲಿ ಹಲವಾರು ಜನ ಇದ್ದಾರೆ. ಒಬ್ರು ಇವನು ದೊಡ್ಡ ಅಭಿಮಾನಿ ಅಂತ ಹೇಳೋದಕ್ಕೆ ಆಗೋದಿಲ್ಲ ಯಾರಿಗೆ ಆಗ್ಲಿ. ಹಾಗಾಗಿ ಎಲ್ಲರೂ ಅವ್ರವ್ರದೇ ರೀತಿಯಲ್ಲಿ ಅಭಿಮಾನಿಗಳು. ಬಹಳ ದೊಡ್ಡ ಕೆಲಸ ಮಾಡ್ತಾ ಇದ್ದೀರಾ, ಬಹಳ ಹೋರಾಟಗಳನ್ನ ಮಾಡ್ತಾ ಇದ್ದೀರಾ. ಈ ಪರಿಸ್ಥಿತಿ ಬರಬಾರ್ದಿತ್ತು. ಅವರ ಕುಟುಂಬದವರು ಪಾಪ, ನಾನು ಅವ್ರ ಬಗ್ಗೆ, ಅವರಿಗೆ ಅವ್ರು ಎಷ್ಟಂತ ಹೋರಾಡ್ತಾರೆ. ಇದು ಸಮಾಜ ಕೊಡಬೇಕಾಗಿರುವಂತಹ ಮಾಡ್ಬೇಕಾಗಿರುವಂತಹ ಕೆಲಸ, ಕುಟುಂಬದವ್ರು ಹೋರಾಡುವಂತದ್ದಲ್ಲ ಇದು. ಹಾಗಾಗಿನೇ ನಾವು ನೀವು ಈ ವಿಚಾರವನ್ನ ಕೇಳ್ತಿರುವಂತಹದ್ದು. ಹಾಗಾಗಿ ಬಾಯಿ ಬಿಟ್ಟು ಕುಟುಂಬದವರು ಕೇಳ್ತಾರೆ ಅಂದ್ರೆ ಎಂತ ದುರ್ಗತಿ ಬಂದಿದೆ ಅಂತ ಆಗುತ್ತೆ. ಹಾಗಾಗಿ ಕುಟುಂಬದವರ ಮೇಲೆ ನಾವು ಯಾವುದೇ ಒತ್ತಡವನ್ನ ಹೇರಬಾರದು. ಸಮಾಜ ಒಂದು ಕೃತಜ್ಞತಾ ರೂಪವಾಗಿ ಮಾಡಬೇಕಾಗಿರುವಂತ ಕೆಲಸ, ಅದನ್ನ ಸರ್ಕಾರ ಮಾಡ್ಲಿ ಅಂತ ಕೇಳ್ಕೊಳ್ತಾ, ಮುಂದಿನ ವರ್ಷ ನಿಜಕ್ಕೂ ಸಂಭ್ರಮಾಚರಣೆ ಆಗ್ಲಿ. ನಾನು ಆಗ್ಲೇ ಹೇಳಿದಾಗೆ ವಿಷ್ಣುವರ್ಧನ್ ಅವರು ನಡೆಸಿರುವಂತಹ ನೂರಾರು ಚಿತ್ರಗಳು, ಸಾಂಸ್ಕೃತಿಕ ಮಹತ್ವ ಇರುವಂತಹ ಚಿತ್ರಗಳು, ರಾಜಕೀಯ ಮಹತ್ವ, ಸಾಮಾಜಿಕ ಮಹತ್ವ ಇರುವಂತಹ ಸಿನಿಮಾಗಳು ಇವತ್ತಂತೂ ಬಹುತೇಕ ಸಿನಿಮಾ ಥಿಯೇಟರ್ಗಳು ಖಾಲಿ ಹೊಡಿತಿರ್ತವೆ. ಹಾಗಾಗಿ ಬೆಂಗಳೂರಲ್ಲಿ ಇಲ್ಲೇ ಕೆಜಿ ರೋಡ್ ಅಲ್ಲೇ, ಇದೇ ಕೆಜಿ ರೋಡ್ ಅಲ್ಲಿ ಒಂದೆರಡು ಸಿನಿಮಾ ಹಾಲ್ಗಳನ್ನ ಒಂದು ವಾರದ ಕಾಲ ಬಾಡಿಗೆಗೆ ತಗೊಂಡು ವಿಷ್ಣುವರ್ಧನ್ ರವರ ಸಿನಿಮೋತ್ಸವ ಆಗಬೇಕು. ಅವರ ಸಿನಿಮಾಗಳ ಬಗ್ಗೆ ಅದೇ ಥಿಯೇಟರ್ಗಳಲ್ಲಿ ಲೇಖಕರಿಂದ, ಚಿಂತಕರಿಂದ ವಿಷ್ಣುವರ್ಧನ್ ರವರ ಕೊಡುಗೆ ಏನು, ಅವರ ಸಾಂಸ್ಕೃತಿಕ ಮಹತ್ವ ಏನು, ಸಾಮಾಜಿಕ ಮಹತ್ವ ಏನು ಅನ್ನೋದ್ರ ಬಗ್ಗೆ ಸೆಮಿನಾರ್ಗಳಾಗಬೇಕು. ದಯವಿಟ್ಟು ಆ ತರಹದ ರೀತಿಯಲ್ಲಿ ನಾವು ವಿಷ್ಣುವರ್ಧನ್ ರವರ ಕೊಡುಗೆಯನ್ನ, ಅವರ ಕೆಲಸವನ್ನ ಸಂಭ್ರಮಿಸೋಣ. ಅದರ ಬದಲಿಗೆ ಏನೋ ಒಂದು ಬೇಸರದಲ್ಲಿ, ನೋವಲ್ಲಿ ಹೋರಾಟಕ್ಕೆ ಬರುವಂತಹ ಪರಿಸ್ಥಿತಿ ಮುಗಿಯಲಿ. ಈ ಸರ್ಕಾರ ನವರಂಧ್ರಗಳು ಅಂತ ಇದ್ರು, ರಂಧ್ರಗಳು ಅಂತ ಇದ್ರು, ಇರೋದು ಮನುಷ್ಯನಿಗೆ ನವರಂಧ್ರಗಳು, ಮಂಜುನಾಥ್ ದೇವ ಹೇಳ್ತಾ ಇದ್ರು. ನವರಂಧ್ರಗಳ ಜೊತೆಗೆ ಪಂಚೇಂದ್ರಿಯಗಳನ್ನ ಕಳ್ಕೊಂಡಿರುವಂತಹ ಸರ್ಕಾರಗಳು ಇವತ್ತಿರುವಂತಹದ್ದು. ಅವಕ್ಕೆ ಕಿವಿ, ಮೂಗು, ಕಣ್ಣು, ಚರ್ಮ ಯಾವುದೂ ಇಲ್ಲ. ಇರುವಂತದ್ದೇನು?